ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಟ್ರೆಂಡ್ ಆಗ್ತಿರೋದು ನೀವು ಇನ್ನೂ ಯಾಕೆ ಮಾಡಿಲ್ಲ ಅಂತ Karimani ಮಾಲೀಕ ಆಗ್ಬೋದು.
ನಾ Karimani ಮಾಲೀಕ ಅಲ್ಲ, ಮಾಂಗಲ್ಯ ಸರದ ಮಾಣಿಕ. Karimani ಏನು ಕೊಡ್ಸಿಲ್ಲ, ಮಾಂಗಲ್ಯ ಚೈನೆ ಮಾಡಿಸ್ಬಿಟ್ರೆ ಡೈರೆಕ್ಟಾಗಿ. ಜನಗಳು ಆಶೀರ್ವಾದ ಮಾಡಿ ಶಕ್ತಿ ಕೊಟ್ಟರು ಮಾಂಗಲ್ಯ ಚೈನ್ ಮಾಡಿಸೋ ಅಷ್ಟು. ಸೊ ಹಂಗಾಗಿ
ಅಂದ್ರೆ ಈ ತರ ಇತ್ತೀಚೆಗೆ ಅಂದ್ರೆ
ನಿಜವಲ್ಲ ಒಂದೇ ಹೇಳ, ಅದು Karimani ಮಾಲೀಕ ಅನ್ನೋದು ನೆನ್ನೆ ಮೊನ್ನೆ ಉಪ್ಪಿ ಸರ್ ಬರ್ದಿರೋದು.
ಹೌದು,
ಅದು ಆ್ಯಕ್ಚುಲಿ Karimani ಮಾಲೀಕ ನೀನಲ್ಲ, ಎರಡನೇ ಸರಿ ನೀನಲ್ಲ ಅಂತಾರೆ. ಅದು ನೀನಲ್ಲ ಅಲ್ಲ, ನೀನಲ್ಲ ಅದು, ಓಕೆನಾ? ಸೊ ಅಷ್ಟು ಅದರಲ್ಲಿ ಇನ್ನೊಂದು ಉತ್ತರ ದಕ್ಷಿಣ ಹುಡುಕುವ ದಿಂಬೆಲೆ ನೀನೆಲ್ಲ ಅಂತ, ಆ ಅರ್ಥ ಗೊತ್ತಿಲ್ಲ. ಇನ್ನೊಂದಿದೆ ಉಪ್ಪಿ ಸರ್ದು ಲಿರಿಕ್ಸ್ ಎಲ್ಲ ನೀವು ಕೇಳ್ತಾ ಹೋದ್ರೆ, ಇವತ್ತೊಂದು ರಿಲೀಸ್ ಆಗಿದೆ ಇವ ಇದು ಚೀಪ್ ಚೀಪ್ ಅಂತ, ನಂದು ಸಣ್ಣದು ನಿಂದು ದೊಡ್ಡದು ಅಂತ, ಏನು ಹೇಳಿ ತಲೆ ಅಂತ. ಸೊ ಉಪ್ಪಿ ಸರ್ದು ನೀವು ಇನ್ನು ಸೂಪರ್ ಸ್ಟಾರ್ ನೋಡಿದಿರಾ, ನಿನ್ನ ರವಿಕೆ ಬಿಗಿಯಾದದ್ದು ನನ್ನ ನೆನಪಲ್ಲಿ ತಾನೇ ಅಂತ ನೋಡಿ. ಅಂತಂಥವೆಲ್ಲ Upendra ಸರ್ದು ನೀವು ಇನ್ನೂ ಕ್ರಾಸ್ ಚೆಕ್ ಮಾಡ್ಕೊಂಡು ಹೋದ್ರೆ ತಲೆ ಗುಳ ಅಲ್ಲ.
ಅಂದ್ರೆ ಜನ ಈಗ ಟ್ರೋಲ್ ಮಾಡ್ತಿರೋದು ಉಪ್ಪಿ ಸರ್ ಅವಾಗ ಬರ್ದಿರೋ ಸಾಂಗ್ ನ ಅರ್ಥ ಮಾಡ್ಕೊಳಕ್ಕೆ ನಮ್ಗೆ 25 ವರ್ಷ ಬೇಕಾಯ್ತು.
ಹಾಂ ಹೇಳಿ. ಹ್ಞೂ ಹ್ಞೂ ಉಪ್ಪಿ ಸರ್ ಹೇಳಿದ್ನಲ್ಲ, ಉಪ್ಪಿ ಸರ್ನ ಅರ್ಥ ಮಾಡ್ಕೊಳಕ್ಕೆ, ಸಾಂಗ್ನ ಅರ್ಥ ಮಾಡ್ಕೊಳಕ್ಕೆ 25 ವರ್ಷ ಆಯಿತು. ಇನ್ನು ಉಪ್ಪಿ ಸರ್ ಪ್ರಜಾಕೀಯನ ಅರ್ಥ ಮಾಡ್ಕೊಳಕ್ಕೆ ಇನ್ನೊಂದು 25 ವರ್ಷ ಬೇಕಾಗುತ್ತೆ. ಅವಾಗ ಅವ್ರು ಉಳಿಯಲ್ಲ, ಅವಾಗ ಸತ್ತ ಹೋಗ್ತಾರೆ ಎಲ್ಲರೂ ಅಷ್ಟೇ, ಮುಗೀತು. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ.